ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಸೊ ಆಕ್ಚುಲಿ ಇವತ್ತು ಆಫ್ಟರ್ ನೂನಿಂದಾನೇ ಅಪ್ಲಿಕೇಶನ್ ಪ್ರೊಸೀಜರ್ ಆರಂಭ ಮಾಡಬೇಕಿತ್ತು. ಅವರು ಒಂದಷ್ಟು ಕಾರಣಾಂತರದಿಂದಾಗಿ ಸೆಪ್ಟೆಂಬರ್ 1ನೇ ತಾರೀಕಿಂದ, ಅಂದ್ರೆ ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದ ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಳ್ತಾರೆ. ಸೊ ಏನಕ್ಕೆ ಅಂತ ಅವ್ರು ರೀಸನ್ ಹೇಳಿದ್ದಾರೆ ನೋಡಿ. ಆಕ್ಚುಲಿ ಈ ಒಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ 22ನೇ ತಾರೀಕು, ಅಂದ್ರೆ ಇದೇ ತಿಂಗಳು 22ನೇ ತಾರೀಕಲ್ಲೇ ನೋಟಿಫಿಕೇಶನ್ ಆಗಿತ್ತು. ಆ ನೋಟಿಫಿಕೇಶನ್ ಪ್ರಕಾರವಾಗಿ ಇದ್ದಿದ್ದಲ್ಲಿ ಸೊ ಆನ್ಲೈನ್ ಅರ್ಜಿ ಆರಂಭ ಆಗ್ಲಿಕ್ಕೆ 28ರಿಂದ, ಅಂದ್ರೆ ನಿನ್ನೆಯಿಂದಲೇ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೀವು ಆರಂಭ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ಈಗ ಅದನ್ನ ಸೆಪ್ಟೆಂಬರ್ 1ಕ್ಕೆ ಮುಂದೆ ಹಾಕೊಂಡಿದ್ದಾರೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಅವ್ರು ಹೇಳಿದ್ದು 18/9/2025, ಅಂದ್ರೆ ನೆಕ್ಸ್ಟ್ ಮಂತ್ 18 ಲಾಸ್ಟ್ ಡೇಟ್ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಅರ್ಜಿ ಶುಲ್ಕ ಪಾವತಿ ಮಾಡಲಿಕ್ಕೆ ಕೊನೆಯ ದಿನಾಂಕ ಕೂಡ ನೆಕ್ಸ್ಟ್ ಮಂತ್ 19ಗೆ ಎಂಡ್ ಅಂತ ಹೇಳಿದ್ರು. ಇನ್ನು ಹಾಲ್ ಟಿಕೆಟ್ ಬರೋದು ಅಕ್ಟೋಬರ್ 24ನೇ ತಾರೀಕು ಅಂತ ಹೇಳಿದ್ರು. ಇನ್ನು ಎಕ್ಸಾಮ್ ಡೇಟ್ ಕೂಡ ನೋಟಿಫಿಕೇಶನ್ ಅನೌನ್ಸ್ ಆಗಿತ್ತು. ಸೊ that is October 2ನೇ ತಾರೀಕು ಎಕ್ಸಾಮ್ ಡೇಟ್ ಅನ್ನ ಇಲ್ಲಿ, ಸಾರಿ ನವೆಂಬರ್ 2ನೇ ತಾರೀಕು ಎಕ್ಸಾಮ್ ಡೇಟ್ ಅನ್ನ ಇಲ್ಲಿ ಅನೌನ್ಸ್ ಮಾಡಿದ್ರು. ಅಂದ್ರೆ ಈ ಹಾಲ್ ಟಿಕೆಟ್ ಬರ್ತಕ್ಕಂಥ ಡೇಟ್ ಆಗಲಿ, ಎಕ್ಸಾಮ್ ಡೇಟ್ ಆಗಲಿ, ಸೊ ಮ್ಯಾಕ್ಸಿಮಮ್ ಇದರಲ್ಲಿ ಏನು ಬದಲಾವಣೆ ಆಗಲ್ಲ. ಬಟ್ ಅಪ್ಲಿಕೇಶನ್ ಆಗ್ತಕ್ಕಂಥ ಒಂದು ಡೇಟ್ ಅನ್ನ ಒಂದಷ್ಟು ಜನ ಮುಂದೆ ಹಾಕಿದ್ದಾರೆ. ಸೊ ಏನಕ್ಕೆ ಮುಂದೆ ಹಾಕಿದ್ದಾರೆ ಅಂತ ನೋಡಿ, ಅವರ ಅಧಿಕೃತವಾದಂತ ಎಕ್ಸ್ ಖಾತೆಯಿಂದಾನೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಅಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಸೊ ಅದನ್ನ ಈ PDF ಜೊತೆಗೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಅದನ್ನ ಹಾಗೆ ಸ್ಕಾಲ್ ಅಪ್ ಮಾಡಿ ನಿಮ್ಗೆ ಹೇಳ್ತೀನಿ ನಾನು. ಸೊ here we go. ನೋಡಿ, ಇಲ್ಲಿದೆ, ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಅಫಿಷಿಯಲ್ ಎಕ್ಸ್ ಖಾತೆ ಇದು. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೆಲವು ತಾಂತ್ರಿಕ ಕಾರಣಗಳಿಂದ ಇಂದು ಕೂಡ ಆರಂಭಿಸಲು ಸಾಧ್ಯವಾಗಿಲ್ಲ. ಆಕ್ಚುಲಿ ಇವತ್ತು ಮಧ್ಯಾಹ್ನದಿಂದ ಆರಂಭ ಆಗುತ್ತೆ ಅಂತ ಅವರೇ ಹೇಳಿದ್ರು, ಬಟ್ ಇವತ್ತು ಆಗಿಲ್ಲ. ಅಂದ್ರೆ ಒಂದಷ್ಟು ಟೆಕ್ನಿಕಲ್ ರೀಸನ್ಸ್ ಇಂದಾಗಿ ಅದನ್ನ ನಾವು ಸೆಪ್ಟೆಂಬರ್ 1ರಿಂದ ಅರ್ಜಿ ಸಲ್ಲಿಸಲಿಕ್ಕೆ ನಾವು ಬಿಡುಗಡೆ ಮಾಡ್ತೀವಿ, ಅಂದ್ರೆ ಲಿಂಕ್ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಎಚ್ ಪ್ರಸನ್ನ IAS ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಹೇಳಿದ್ರೆ. ಇದಿಷ್ಟು ಸೊ ಅವ್ರ ಕಡೆಯಿಂದ ಬಂದಿರತಕ್ಕಂಥ ಒಂದು ಲೇಟೆಸ್ಟ್ ಸೊ ಅಪ್ಡೇಟ್ ಇದು. ಇನ್ನು 22ನೇ ತಾರೀಕು ಏನು ಈ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾನು ಅಂದ್ರೆ ಅವ್ರ ಕಡೆಯಿಂದ ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿತ್ತು. ಅದಕ್ಕೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಇಡೀ ಅದೇ PDF ಇಟ್ಕೊಂಡು ನಿಮಗೆ ಮತ್ತೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಯಾರೆಲ್ಲ ಅರ್ಹರಾಗ್ತಾರೆ, ಇದಕ್ಕೆ ಅರ್ಹತೆಯನ್ನು ಪಡ್ಕೊಂಡ್ರೆ ಏನು ಬೆನಿಫಿಟ್ ಇದೆ, ಮತ್ತೆ ಹೇಗೆ ಎಕ್ಸಾಮ್ ಪ್ಯಾಟರ್ನ್ ಇರ್ತಿದೆ, ಸೊ ಅಂಕಗಳ ಒಂದು ಕ್ಲಾಸಿಫಿಕೇಶನ್ಸ್ ಹೇಗೆ, ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆಯೋ ಇಲ್ವೋ, ಇದಕ್ಕೆಲ್ಲದರ ಸಂಬಂಧಪಟ್ಟ ಹಾಗೆ ಸೊ ನಾನು ಮತ್ತೊಂದು ವಿಡಿಯೋ ಮಾಡ್ತೀನಿ ನಾನು. ಸೊ ನಾಳೆ ಅಥವಾ ಮ್ಯಾಕ್ಸಿಮಮ್ ನಾಳೆ ಎಲ್ಲವನ್ನ ನಿಮಗೆ ಮಾಡಿ ಸೊ ವಾಹಿನಿ ಮುಖಾಂತರವಾಗಿ ಅಪ್ಡೇಟ್ ಮಾಡ್ತೀನಿ. ಸೊ ಜಸ್ಟ್ ಇವಾಗ ಏನು ಬಂದಿತ್ತು, ತುಂಬ ಜನ ಈಗಲೂ ಸ್ಟಿಲ್ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇನ್ನೂ ಅದು ವಿಂಡೋನ ಓಪನ್ ಆಗ್ತಿಲ್ಲ ಅಂತ. ಹಾಗಾಗಿ ಅವರ ಎಕ್ಸ್ ಖಾತೆಯಿಂದನೇ ಅವ್ರು ಹೇಳಿರೋದ್ರಿಂದ ಸೊ ಇಮಿಡಿಯೇಟ್ ಇದನ್ನು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿದ್ರೆ ಒಂದಷ್ಟು ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡು ನಮ್ಮ ವಾಹಿನಿಯಿಂದ ಮಾಡಿದಷ್ಟೇ ಇದು. ಸೊ ಧನ್ಯವಾದ ಇದೊಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ. So will be back again with one more good concept. Thank you so much.